ರಾಷ್ಟ್ರೀಯ ಹೆದ್ದಾರಿ 66ರ ಈ ರಸ್ತೆಯಲ್ಲಿ ಕೆಳಗಿನ ರಸ್ತೆಯಲ್ಲಿ ನಿಂತು ಮೇಲಿನ ರಸ್ತೆ ಕಂಡರೂ ಎದೆ ದಸಕ್ಕೆನ್ನುತ್ತದೆ. ಮೇಲಿನ ರಸ್ತೆಯಲ್ಲಿ ನಿಂತು ಕೆಳಗಿನ ರಸ್ತೆ ನೋಡಿದರೂ ಎದೆ ಕುಯಿಗುಟ್ಟುತ್ತದೆ. ರಾಷ್ಟ್ರೀಯ ಹೆದ್ದಾರಿಯ ಪ್ರಾಧಿಕಾರದವರು ರಸ್ತೆಯನ್ನು ವಿಸ್ತಾರಗೊಳಿಸಿ ತಗ್ಗಿನಲ್ಲಿ ಇನ್ನೊಂದು ರಸ್ತೆಯನ್ನು ನಿರ್ಮಿಸಿ ಪ್ರಯಾಣಿಕರಿಗೆ ಮತ್ತು ಪಾದಚಾರಿಗಳಿಗೆ ತೊಂದರೆ ತಪ್ಪಿಸುವ ಇರಾದೆ ಇತ್ತು. ಈ ವ್ಯವಸ್ಥೆಯನ್ನು ಒಳ್ಳೆಯದೇ, ಆದರೆ ಅನುಕೂಲವಾಗುವ ಈ ವ್ಯವಸ್ಥೆ ಮಾಡುವುದರೊಳಗೆ ಕಾಮಗಾರಿಯನ್ನು ಕೈಗೆತ್ತಿಕೊಂಡಾಗ ಆಗುವ ಅವ್ಯವಸ್ಥೆ ಪ್ರಯಾಣಿಕರಿಗೆ ನುಂಗಲಾರದ ತುತ್ತಾಗಿದೆ. ಅಂದುಕೊಂಡಂತೆ ಎಲ್ಲ ಸರಿಯಾಗಿ ವ್ಯವಸ್ಥಿತವಾಗಿ ನಡೆದರೆ ಈ ಕಾಮಗಾರಿ ಬುಡಮುಟ್ಟಲು ಕನಿಷ್ಠ ಒಂದು ವರ್ಷವಾದರೂ ಬೇಕಾಗಬಹುದೆಂದು ಅಂದಾಜು ಇದೆ. ಅಷ್ಟರವರೆಗೆ ಗಳಿಗೆಗೊಂದು ಗಂಡಾಂತರ ತಪ್ಪಿದ್ದಲ್ಲ. ಮಳೆ ಬಂದರೂ ಗಂಡಾಂತರ, ನೆರೆ ಬಂದರೂ ಗಂಡಾಂತರ, ಬಂಡೆ ಸರಿಸುವಾಗ ಮಣ್ಣು ಕುಸಿದರೂ ಗಂಡಾಂತರ. ಒಂದೇ ಎರಡೇ ಗಂಡಾಂತರದ ಸರಮಾಲೆ ಇಲ್ಲಿದೆ. ಒಂದೊಂದು ಬಾರಿ ಇಲ್ಲಿ ವಾಹನ ಚಲಾಯಿಸುವ ರಸ್ತೆಯೇ ಬದಲಾಗುತ್ತದೆ. ಒಮ್ಮೆ ಮೇಲಿನ ರಸ್ತೆಯಲ್ಲಿ ಹೋಗಿ ಎನ್ನುತ್ತಾರೆ, ಇನ್ನೊಮ್ಮೆ ಕೆಳಗಿನ ರಸ್ತೆಯಲ್ಲಿ ಹೋಗಿ ಎನ್ನುವ ಫಲಕ ಇಡುತ್ತಾರೆ. bus ನಿಲ್ಲುವ ಜಾಗವೂ ಸಹ ಬದಲಾಗಿದೆ. ಈ ಮೊದಲು ಸಂತೆಕಟ್ಟೆ bus ಸ್ಟ್ಯಾಂಡಿನಲ್ಲಿ ನಿಲ್ಲುತ್ತಿದ್ದ ಕೆಲವು bus ಈಗ ಬೇರೆ ಜಾಗದಲ್ಲಿ ನಿಲುಗಡೆಯಾಗುತ್ತಿದೆ. ಕೆಲವು ಬಾರಿ ಎಲ್ಲೆಲ್ಲೋ ಬಸ್ಸಿನಿಂದ ಇಳಿದು ಒಂದೆರಡು ಫರ್ಲಾಂಗ್ ದೂರ ನಡೆದು ಸಾಗಬೇಕಾಗಿದೆ. ಒಟ್ಟಾರೆ ಪ್ರಯಾಣಿಕರಿಗೆ ಕಿರಿಕಿರಿ ತಪ್ಪಿದ್ದಲ್ಲ. ಇದು ಸಂತೆಕಟ್ಟೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮತ್ತು ಸರ್ವಿಸ್ ರಸ್ತೆಯ ಪರಿಸ್ಥಿತಿ. ಸಂತೆಕಟ್ಟೆ ಜಂಕ್ಷನ್ ಕತೆ ಈ ರೀತಿ ಇದೆ. ಉಡುಪಿ ನಗರದಿಂದ ಅನತಿ ದೂರದಲ್ಲಿರುವ ಸಂತೆಕಟ್ಟೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ವಿಸ್ತರಿಸುವ ಮತ್ತು ಇನ್ನೊಂದು ರಸ್ತೆ ಮಾಡುವ ಕಾರ್ಯಕ್ರಮ ಯಾವಾಗ ಶುರುವಾಯಿತೋ ಅಂದಿನಿಂದ ಗಳಿಗೆಗೊಂದು ಗಂಡಾಂತರ ಆರಂಭವಾಗಿದೆ. ನೀಲಿನಕ್ಷೆ ತಯಾರಿಸುವಾಗ ಮುಂದೆ ಬರಬಹುದಾದ ಸಮಸ್ಯೆಯನ್ನು ಅವಲೋಕಿಸದೆ ಕಾಮಗಾರಿ ಆರಂಭಿಸುತ್ತಾರೆ. ಎಲ್ಲ ಮುಗಿದ ನಂತರ ಪರದಾಡುವ ಸಮಸ್ಯೆ ಗೊತ್ತಾದಾಗ ಮತ್ತೆ ಮಾಡಿದ ರಸ್ತೆಯನ್ನು ಒಡೆದು ನಿರ್ನಾಮ ಮಾಡಿ ಬೇರೆ ರಸ್ತೆ ಮಾಡುವುದು ಸರಕಾರದ ಸಂಪ್ರದಾಯವೇ ಆಗಿದೆ. ಇಲ್ಲೂ ಸಹ ಅದೇ ಆದದ್ದು. ಈಗ ವಾಹನ ಸಾಂದ್ರತೆ ಹೆಚ್ಚಾಗಿದೆ, ಪಾದಚಾರಿಯ ಸಂಖ್ಯೆಯು ಹೆಚ್ಚಾಗಿದೆ, ರಸ್ತೆ ಇಲ್ಲಿ ಕಡಿಮೆಯಾಗಿದೆ. ಅದಕ್ಕಾಗಿಯೇ ಇಲ್ಲಿ ಮಾಡಿದ್ದನ್ನು ಕೆಡವುವ, ಮತ್ತೆ ಪುನಃ ಮಾಡುವ ಡಬಲ್ ಧಮಾಕ ನಡೆಯುತ್ತಿದೆ. ಇಷ್ಟಕ್ಕೂ ಅನೇಕ ಇತರ ಕಾರಣವೂ ಇದೆ. ಸಂತೆಕಟ್ಟೆ ಒಂದು ಲೆಕ್ಕದಲ್ಲಿ ದೊಡ್ಡ ಜಂಕ್ಷನ್ ಆಗಿದೆ. ಮಂಗಳೂರಿನಿಂದ ಮುಂಬೈಗೆ ಹೋಗುವ ಎಲ್ಲ ವಾಹನ ಇಲ್ಲಿಯೇ ಸಂಚರಿಸುತ್ತದೆ. ಜೊತೆಗೆ ಉಡುಪಿಯಿಂದ ಸಂತೆಕಟ್ಟೆಗೆ ಬರುವವರು, ಸಂತೆಕಟ್ಟೆಯಿಂದ ಬ್ರಹ್ಮಾವರ, ಸಿದ್ದಾಪುರ, ಕುಂದಾಪುರಕ್ಕೆ ಹೋಗುವವರು, ತೋನ್ಸೆ, ಮಲ್ಪೆ, ಕೋಡಿಬೆಂಗ್ರೆ, ಹೂಡೆ, ಕೆಮ್ಮಣ್ಣಿಗೆ ಹೋಗುವವರು ಈ ದಾರಿಯಲ್ಲೇ ಸಂಚರಿಸಬೇಕಾಗಿದೆ. ಸರ್ವಿಸ್ ರಸ್ತೆಯಲ್ಲಿ ಮುಂದುವರಿಯಬೇಕಾಗಿದೆ. ರಸ್ತೆಯಲ್ಲಿ ವಾಹನ ಸಂಚಾರ ಹೆಚ್ಚಾದ ಹಾಗೆ ಹೊಸ ರಸ್ತೆ ರಚಿಸುವುದು ಅನಿವಾರ್ಯವಾಗಿದೆ. ಇನ್ನು ಪಾದಚಾರಿಯವರಿಗೆ ಅನೇಕ ಸಮಸ್ಯೆ ಇದೆ. ಸ್ವಲ್ಪ ಯಾಮಾರಿದರೂ ಅಪಘಾತ ಈ ಜಾಗದಲ್ಲಿ ಕಟ್ಟಿಟ್ಟ ಬುತ್ತಿ. ಆದುದರಿಂದ ಜನದಟ್ಟಣೆಯ ನಡುವೆ ಯಾವ ಕಡೆಯಿಂದ ವಾಹನ ಬರುತ್ತದೋ ಎಂದು ಊಹಿಸಲಾರದ ಪರಿಸ್ಥಿತಿ ಇದೆ. ವೇಗದ ಮಿತಿ ಇಲ್ಲದ ಮಿತಿ ಮೀರಿ ಬರುವ ವಾಹನದಿಂದಾಗಿ ಪಾದಚಾರಿಯವರು ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ರಸ್ತೆ ದಾಟಬೇಕಾಗಿದೆ. ವಾಹನ ಸಂಚಾರ ವಿಪರೀತ ಹೆಚ್ಚಾಗಿ ಅನೇಕ ಅವಘಡ ಸಂಭವಿಸಿದ ನಂತರ ರಸ್ತೆಯ ಪಕ್ಕದಲ್ಲಿ ತಗ್ಗಿನಲ್ಲಿ ಇನ್ನೊಂದು ರಸ್ತೆಯನ್ನು ನಿರ್ಮಿಸಲಾಗುವುದು. ಕಾಮಗಾರಿ ಪ್ರಾರಂಭವಾದಾಗ ಗುಡ್ಡ ತೆಗೆದು ಸಮತಟ್ಟು ಮಾಡುವಾಗ ಮಣ್ಣಿನ ಪಕ್ಕದಲ್ಲಿ ಬೃಹದಾಕಾರದ ಬಂಡೆಯ ಜಾಡು ಪತ್ತೆಯಾಗಿತ್ತು. ರಸ್ತೆ ನಿರ್ಮಿಸುವ ಸಮಯದಲ್ಲಿ ಬಂಡೆಯನ್ನು ತುಂಡು ಮಾಡಿ ತೆಗೆಯಲಾಯಿತು. ಬಂಡೆ ಎಷ್ಟು ತೆಗೆಯಲಾಯಿತು ಎಂದರೆ ಇಷ್ಟರವರೆಗೆ ತುಂಡರಿಸಿದ ಬಂಡೆಯ ಗುಡ್ಡವೇ ಸೃಷ್ಟಿಯಾಗಿದೆ. ಮುಂದೊಂದು ದಿನ ಇದನ್ನು ಬಂಡೆ ಪರ್ವತ ಎಂದು ಕರೆದರೆ ಯಾರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಜಿರಾಪತಿ ಮಳೆಗೆ ಅಲ್ಲಲ್ಲಿ ಮಣ್ಣು ಕುಸಿದಿತ್ತು. ಇದನ್ನು ಹೀಗೆ ಬಿಟ್ಟರೆ ಹೊಸ ರಸ್ತೆಗೆ ಮಣ್ಣು ಕುಸಿದು ಅವಘಡ ಸಂಭವಿಸಬಹುದು. ಅವಘಡ ಸಂಭವಿಸದಂತೆ ಹೊಸ ರಸ್ತೆಯ ಎರಡು ಬದಿಯಲ್ಲಿ ಕಾಂಕ್ರೀಟ್ ಗೋಡೆಯನ್ನು ರಚಿಸಲಾಯಿತು. ರಸ್ತೆ ಕಾಮಗಾರಿ ಆದಷ್ಟು ಶೀಘ್ರ ಮುಗಿಯಲಿ.
bus ನಿಲ್ಲುತ್ತಾ ಇಲ್ಲ? ಇದೇ bus ಸ್ಟ್ಯಾಂಡಾ?